ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೆಸರು ಬೇಳೆ ಬಳಸ್ಕೊಂಡು ದಿಢೀರಾಗಿ ಮೊಸರು ಇಲ್ಲದೆ ಹಾಗೆ ಒಂದು ಸೋಡಾ ಬಳಸದೆ ಯಾವ ರೀತಿ ಈ ರೀತಿ ಗರಿ ಗರಿ ಆದ ದೋಸೆನ ಮಾಡ್ಕೊಳ್ಬೋದು. ದಿಢೀರಾಗಿ ಆಗ್ತದೆ, ಭಾಳ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿರಲ್ಲ, ಹಾಗೆ ಭಾಳ ಹೊತ್ತು ನೆನೆಸ್ಬೇಕು ಅನ್ನೋದಿಲ್ಲ, ರುಬ್ಬಿದ ತಕ್ಷಣನ ಮಾಡ್ಕೊಳ್ಬೋದು. ಈ ರೀತಿ ಗರಿ ಗರಿಯಾದ ದೋಸೆನ ನಾವು ದಿಢೀರಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಸಿಂಪಲ್ ಆಗಿರ್ತಕ್ಕಂಥ ಮೆಥಡ್ನ ಫಾಲೋ ಮಾಡಿದ್ರೆ ಈ ರೀತಿ ಒಳಗೆ ಹೋಟೆಲ್ ಶೈಲಿ ಒಳಗಿರ್ತಕ್ಕಂಥ ದೋಸೆ ನಮಗೆ ಸಿಗ್ತದೆ. ನಾನಿಲ್ಲಿ ಒಂದು ಬೌಲ್ಗೆ 1 ಕಪ್ ಆಗುವಷ್ಟು ಹೆಸರುಬೇಳೆ ತೊಗೊಂಡಿದ್ದೆ. ನೀವು ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ದೊಡ್ಡ ಕಪ್ ಅಥವಾ ದೊಡ್ಡ ಬೌಲ್ನ ತೊಗೊಳ್ಬೋದು. ಯಾವ ಬೌಲಿಂದ ಹೆಸರುಬೇಳೆ ತೊಗೊಂಡಿದ್ದೆ ಅದೇ ಬೌಲಿಂದ ನಾವಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿ ಆದರೂ ಬಳಸ್ಕೊಳ್ಬೋದು. 1 ಕಪ್ಪು ಹೆಸರುಬೇಳೆ, 1 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಈಗ ಇದನ್ನು ನಾವು ನೀಟಾಗಿ ತೊಳ್ಕೊಬೇಕಾಗುತ್ತೆ. ಸ್ವಲ್ಪನೂ ಡಸ್ಟ್ ಇಲ್ಲದೆ ಇರೋ ರೀತಿ ಒಳಗೆ ಒಂದು 2-3 ಬಾರಿ ನೀವು ಸ್ವಚ್ಛಾಗಿ ತೊಳ್ಕೊಳ್ಳಿ. ನೋಡಿ, ಈ ರೀತಿ ತೊಳೆಯೋದ್ರಿಂದ ದೋಸೆ ಕರೆಕ್ಟಾಗಿ ಬರುತ್ತೆ, ಒಂದು ಇನ್ನೊಂದು ಕಲರ್ಫುಲ್ಲಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನೀಟಾಗಿ ಒಂದು 2-3 ಸರಿ, ಅದು ರೇಷನ್ ಅಕ್ಕಿ ಆಗಿತ್ತು ಅಂತಂದರೆ ಒಂದು 3-4 ಸರಿ ಆದ್ರೂ ನೀಟಾಗಿ ತೊಳ್ಕೊಳ್ಳಿ. ನಾನೀಗ ನೀಟಾಗಿ ತೊಳ್ಕೊಂಡು ನೀರನ್ನೆಲ್ಲ ಬಸ್ದಿಟ್ಕೊಂಡ್ಬಿಟ್ಟಿದ್ದೀನಿ. ಈ ರೀತಿ ಒಂದ್ಸರಿ ತೊಳ್ಕೊಂಡಿಟ್ಟಾದಮೇಲೆ ಒಂದು 2 ಗ್ಲಾಸು ಅಂದರೆ ಅಕ್ಕಿ ಬೇಳೆ ನೆನೆಯುವಷ್ಟು ನೀರು ಹಾಕಿ ಒಂದು 10 ನಿಮಿಷ ಅಥವಾ ಟೈಮ್ ಇತ್ತು ಅಂತಂದರೆ 20 ನಿಮಿಷ ಸಾಕು. ಅಂದರೆ ಒಂದು ಚಟ್ನಿ ನಾವು ಪಲ್ಯ ಮಾಡ್ಕೊಳ್ಳೋದ್ರೊಳಗೆ ಇದು ನೆಂದ್ಕೊಂಡು ಬಿಡುತ್ತೆ. ಒಂದು 20 ನಿಮಿಷ ಸಾಕು, ಎತ್ತಿಟ್ಬಿಡೋಣ. ಈಗ ನಾವು ಈ ದೋಸೆಗೆ ಬೇಕಾಗಿರ್ತಕ್ಕಂಥ ಆಲೂಗಡ್ಡೆ ಪಲ್ಯ ಹಾಗೆ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಸಿಂಪಲಾಗಿ ಎಲ್ಲರೂ ಮನೆ ಒಳಗೆ ಮಾಡೋ ಹಂಗನ ಇರ್ತದೆ. ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ 1.5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಇವೆರಡನ್ನು ನೀಟಾಗಿ ಕೆಂಪಾಗಿ ಹುರ್ಕೊಳ್ಳೋಣ. ಇಲ್ಲಿ ಉದ್ದಿನಬೇಳೆ ಕಡಲೆಬೇಳೆ ಸೀದ್ ಹೋಗ್ದಾಗೆ ನೋಡ್ಕೊಳ್ಳಿ. ಇಷ್ಟು ಕೆಂಪಾದರೆ ಸಾಕು. ಈಗ ನಾನಿಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಈರುಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಳ್ಳೋಣ. ಈ ರೀತಿ ಹುರಿದಾದ್ಮೇಲೆ ಒಂದು ಕಡ್ಡಿ ಕರಿಬೇವನ್ನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇನ್ನೊಂದು ಸಾರಿ ಕೈ ಆಡಿಸ್ಕೊಂಡು ಬಿಡೋಣ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು, ಭಾಳ ಏನಾಗೋದು ಬೇಡ. ಈಗ ಆಲೂಗಡ್ಡೆ ಪಲ್ಯಕ್ಕೆ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಟೊಮೆಟೊ ಅಥವಾ ನಿಂಬೆಹಣ್ಣಿನ ರಸ, ಒಟ್ಟಿನಲ್ಲಿ ಹುಳಿ ಬಳಸ್ತಿಲ್ಲ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನೀಟಾಗಿ ಉಪ್ಪು, ಅರಿಶಿನ, ಸಕ್ಕರೆ ಈ ಈರುಳ್ಳಿ ಜೊತೆ ಹೊಂದ್ಕೊಳ್ಳೋ ರೀತಿ ಒಳಗೆ ಅಥವಾ ಕರಗೋ ರೀತಿ ಒಳಗೆ ನಾವು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಬಾಡಿಸ್ಕೊಂಡು ಬಿಡೋಣ. ಇವಾಗ ನಮಗೆ ಬೇಕಾಗಿರ್ತಕ್ಕಂಥ ಆಲೂಗಡ್ಡೆ ಪಲ್ಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಒಗ್ಗರಣೆ ರೆಡಿ ಆಗ್ಯದ. ಈಗ ಗ್ಯಾಸ್ನ ಆಫ್ ಮಾಡಿಟ್ಟಿದ್ದೀನಿ. ಈಗ ಇದನ್ನು ನಾನು ಆಲ್ರೆಡಿ ಆಲೂಗಡ್ಡೆ ಕುದಿಸಿ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಕೂಡ ಸೇರಿಸ್ಕೊಂಡು ಈಗ ನೀಟಾಗಿ ಆ ಒಗ್ಗರಣೆ ಹಾಕಿರ್ತಕ್ಕಂಥ ಒಗ್ಗರಣೆ ಎಲ್ಲ ಆಲೂಗಡ್ಡೆ ಪಲ್ಯ ಜೊತೆಗೆ ಹೊಂದ್ಕೋಬೇಕು. ಆ ರೀತಿ ನಾವು ಮ್ಯಾಶ್ ಮಾಡ್ಕೊಳ್ತಾ ಕಲಿಸ್ಕೊಳ್ಳೋಣ. ಇಲ್ಲಿ ನಾನು ನಿಂಬೆ ರಸ ಅಥವಾ ಟೊಮೆಟೊ ಬಳಸಿಲ್ಲ. ನಿಮಗೆ ಬೇಕು ಅಂತಂದರೆ ನಿಂಬೆಹಣ್ಣನ್ನು ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೇನೂ ಇರ್ಬೋದು. ನಿಂಬೆಹಣ್ಣು ಅಥವಾ ಹುಳಿ ಬೇಕು ಅಂತನೇನಿಲ್ಲ. ಆಲೂಗಡ್ಡೆ ಪಲ್ಯಕ್ಕೆ ಸೂಪರಾಗಿರ್ತಕ್ಕಂಥ ಒಂದು ದೋಸೆಗಿರಲಿ ಚಪಾತಿಗಿರಲಿ ಈ ಆಲೂಗಡ್ಡೆ ಪಲ್ಯ ಸೂಪರಾಗಿರ್ತದೆ. ಇವಾಗ ಆಲೂಗಡ್ಡೆ ಪಲ್ಯ ರೆಡಿ ಆಗ್ಯದ, ಇದನ್ನ ಒಂದು ಸೈಡ್ ಎತ್ತಿಟ್ಬಿಡೋಣ. ಬಟ್ ಈ ರೀತಿ ಕಲಿಸ್ಬೇಕಾದಾಗ ಗ್ಯಾಸ್ ಆಫ್ ಇರಲಿ. ಈಗ ಚಟ್ನಿ ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಮಿಕ್ಸರ್ ಜಾರಿಗೆ ನಾನು ಈ ರೀತಿ ಒಂದು 2 ಸ್ಪೂನ್ ಆಗುವಷ್ಟು ಶೇಂಗಾ ಹುರಿದಿಟ್ಕೊಂಡಿದ್ದೆ, ಸಿಪ್ಪೆ ಸಮೇತ ಹಾಕ್ಕೊಳ್ತಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಹಸಿ ಕೊಬ್ಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ರುಬ್ಕೊಂಡು ಬಂದುಬಿಡೋಣ. ನೋಡಿ, ಇಷ್ಟಾದರೆ ಸಾಕು. ನಮ್ಮ ದೋಸೆಗೆ ಬೇಕಾಗಿರ್ತಕ್ಕಂಥ ಚಟ್ನಿ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗದ. ಈಗ ಇದಕ್ಕೊಂದು ಸಿಂಪಲ್ಲಾಗಿ ಒಗ್ಗರಣೆ ಹಾಕಿದ್ದೀನಿ. ಇದಾದರೆ ಸಾಕು. ಇಷ್ಟಾದರೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಚಟ್ನಿ ಕೂಡ ರೆಡಿ ಆಗದ. ಅಷ್ಟೊತ್ತಿಗಾಗಲೇ ನಾವು ಹಾಕಿರ್ತಕ್ಕಂಥ ಅಕ್ಕಿ ಹಾಗೆ ಹೆಸರುಬೇಳೆ ನೆನ್ಕೊಂಡಿರ್ತದೆ. ತೋರಿಸ್ತೀನಿ ಯಾವ ರೀತಿ. ಒಂದು 10 ನಿಮಿಷ ಬಿಟ್ಟರೆ ಸಾಕು. ಅಷ್ಟು ನೆಂದರೆ ಸಾಕು ನಮಗೆ. ಪೂರ್ತಿ ಒಂದು 5-6 ಗಂಟೆ ನೆನೆಯುವ ಅವಶ್ಯಕತೆ ಇಲ್ಲ. ನಿಮಗೆ ಟೈಮ್ ಇತ್ತು ಅಂತಂದರೆ ರಾತ್ರಿ ಕೂಡ ನೆನೆಸ್ಬೋದು. ಬಟ್ ಟೈಮ್ ಇಲ್ಲ ಅಂತಂದಾಗ ಈ ರೀತಿ ದಿಢೀರಾಗಿ ನಾವು ನೆನೆಸ್ಕೊಂಡು ಕೂಡ ಮಾಡ್ಕೊಳ್ಬೋದು. ಈಗ ಆ ನೀರೆಲ್ಲ ತೆಗೆದಿಟ್ಟಿದ್ದೀನಿ. ಇವಾಗ ಇದನ್ನು ರುಬ್ಕೊಳ್ಬೇಕು. ರುಬ್ಬಬೇಕಾದ್ರೆ ನೋಡಿಕೊಂಡು ತರಿ ತರಿಯಾಗಿ ರುಬ್ಬಕ್ಕೆ ಹೋಗಬೇಡ್ರಿ. ದೋಸೆ ಬ್ಯಾಟರ್ನ ಯಾವ ರೀತಿ ಬೇಕು ಆ ರೀತಿ ರುಬ್ಕೊಳ್ಬೇಕಾಗುತ್ತೆ. ಜಾರ್ ದೊಡ್ಡದಿತ್ತು ಅಂದರೆ ಒಂದೇ ಸರಿಗೆ ರುಬ್ಕೊಳ್ಬೋದು. ಜಾರ್ ಸಣ್ಣದಿತ್ತು ಅಂತಂದರೆ ಈ ರೀತಿ ನಾನು ಸಣ್ಣದು ತೊಗೊಂಡಿರೋದ್ರಿಂದ ಒಂದು 2 ಸರಿ ಬ್ಯಾಟರ್ ರುಬ್ಕೊಳ್ತಿದ್ದೀನಿ. ಎಷ್ಟು ಹಿಡೀತೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾರ್ಮಲಾಗಿ ದೋಸೆ ಹಿಟ್ಟನ್ನ ನಾವು ಯಾವ ರೀತಿ ರುಬ್ಕೊಳ್ತೀವಿ ಅದೇ ರೀತಿ ರುಬ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ರುಬ್ಕೊಂಡು ಒಂದು ಪಾತ್ರೆ ಸೇರಿಸ್ಕೊಳ್ತಿದ್ದೀನಿ. ಹಿಟ್ಟು ಕನ್ಸಿಸ್ಟೆನ್ಸಿ ನಾವು ನಾರ್ಮಲಾಗಿ ದೋಸೆ ಮಾಡ್ತೀವಲ್ಲ ಅದೇ ರೀತಿ ಒಳಗಿರಬೇಕು. ಇಲ್ಲಿ ಜಾರ್ನಂತೂ ಸಣ್ಣದಾಗಿರೋದ್ರಿಂದ ಸೆಕೆಂಡ್ ಬ್ಯಾಚ್ ಹಾಕ್ಕೊಳ್ತಿದ್ದೀನಿ. ಸೆಕೆಂಡ್ ಬ್ಯಾಚ್ ಹಾಕಬೇಕಾದಾಗ 1 ಸ್ಪೂನ್ ಆಗುವಷ್ಟು ನಾನು ಸಕ್ಕರೆ ಆ್ಯಡ್ ಮಾಡ್ಕೊಳಕತ್ತೀನಿ. ಇದು ನೀವು ಯಾವಾಗ ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಹಾಕ್ಕೊಳ್ಳೋ ಮೇನ್ ಉದ್ದೇಶ ದೋಸೆ ಕೆಂಪಗೆ ಬರುತ್ತೆ ಅನ್ನೋದಕ್ಕೋಸ್ಕರ. ಕಲರ್ ನಮಗೆ ನಾರ್ಮಲ್ ಕಲರ್ಗಿಂತ ಈ ಮಸಾಲೆ ದೋಸೆ ಕಲರ್ ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿನಿ. ಬೇಡ ಅಂತನ್ನೋರು ಸ್ಕಿಪ್ ಮಾಡಿ. ನೋಡಿ, ಈಗ 2 ಬ್ಯಾಟರ್ನು ನಾನು ರುಬ್ಕೊಂಡು ತೋರಿಸ್ತಿದ್ದೀನಿ. ಹಿಟ್ಟು ಸ್ವಲ್ಪ ಗಟ್ಟಿ ಅನ್ನಿಸ್ತಿದೆ, ಬೇಕು ಅಂದರೆ ನೀರು ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟೆಂಟ್ ಆಗಿರೋದ್ರಿಂದ ಒಂದು ಚಿಟಿಕೆಯಷ್ಟು, ಭಾಳ ಬೇಡ, ಒಂದು ಚಿಟಿಕೆಯಷ್ಟು ಸೋಡಾ, ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ಬೇಡ ಅಂತನ್ನೋರು ಇದನ್ನು ಕೂಡ ಸ್ಕಿಪ್ ಮಾಡ್ಬೋದು. ಸೋಡಾ ಬಳಸಲೇಬೇಕು ಅಂತೇನಿಲ್ಲ, ಬಳಸದೇ ಇದ್ದರೂ ದೋಸೆ ಕರೆಕ್ಟಾಗಿ ಬರುತ್ತೆ. ಒಂದ್ಸರಿ ನೀಟಾಗಿ ಕಲಿಸ್ಕೊಂಡು ಬಿಡೋಣ. ಈ ರೀತಿ ಕಲಿಸ್ಕೊಂಡು ಆಲ್ರೆಡಿ ಸಕ್ಕರೆ ಹಾಕಿರೋದ್ರಿಂದ ಮತ್ತೆ ಸಕ್ಕರೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಬ್ಯಾಟರ್ ಕರೆಕ್ಟಾಗಿತ್ತು ಅಂತಂದರೆ ಸಾಕು. ಒಂದ್ಸರಿ ನೀಟಾಗಿ ಕಲಸಿ ಇಡೋಣ. ಈಗ ದೋಸೆ ಹಂಚು ಕಾಯೋಷ್ಟ್ರೊಳಗೆ ಒಂದು ಸ್ವಲ್ಪ ಉಬ್ಕೊಳ್ಳುತ್ತೆ, ಹಾಗಾಗಿ ದೋಸೆ ಹಂಚನ್ನ ಕಾಯಕ್ಕಿಡೋಣ ನಾವು. ಕಾಯಕ್ಕಿಟ್ಟಾದಮೇಲೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಿಟ್ಟು ಸೋಡಾ ಬಳಸಿರೋದ್ರಿಂದ ಒಂದು ಸ್ವಲ್ಪ ಹುದುಗು ಬಂದಂಗೆ ಆಗಿರ್ತದೆ. ಜಸ್ಟ್ ಒಂದು 5 ನಿಮಿಷದೊಳಗನ ಒಂದು ಸ್ವಲ್ಪ ಚೇಂಜ್ ಅನ್ನಿಸ್ತದೆ. ಚೇಂಜ್ ಆಗದೇ ಇದ್ದರೂ ಪರವಾಗಿಲ್ಲ, ಒಂದ್ಸರಿ ಈ ರೀತಿ ಕೈಯಾಡಿಸ್ಕೊಂಡು ದೋಸೆ ಹಂಚು ಕಾದಿತ್ತು ಒಂದು ಸ್ವಲ್ಪ ಈ ರೀತಿ ನೀರು ಹಾಕ್ಕೊಂಡು ಒಂದು ಬಟ್ಟೆಯಿಂದ ಈ ನೀರನ್ನ ಒರೆಸ್ಬಿಡೋಣ. ಅಂದಾಗ ದೋಸೆ ಕರೆಕ್ಟಾಗಿ ಲೇಯರ್ಲಿ ಅಂದರೆ ಲೈನ್ ಲೈನಾಗಿ ಬರಬೇಕಂದ್ರೆ ಈ ಒಂದು ಮೆಥಡನ್ನ ಯೂಸ್ ಮಾಡ್ಕೊಳ್ಳಿ. ಈಗ ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಹಿಟ್ಟನ್ನ ಹಾಕ್ಕೊಂಡು ನಾರ್ಮಲಾಗಿ ಯಾವ ರೀತಿ ದೋಸೆ ಹಾಕ್ತೀವಿ ಅದೇ ರೀತಿ ಒಳಗೆ ನೀವು ಹಾಕ್ಕೊಳ್ಬೋದು, ಸ್ವಲ್ಪನೂ ಅಂಟೋದಿಲ್ಲ. ಬಟ್ ಈ ರೀತಿ ದೋಸೆ ಹಾಕಬೇಕಾದಾಗ ಹೈ ಫ್ಲೇಮಲ್ಲಿ ಇರಬಾರ್ದು ಗ್ಯಾಸು, ಹಾಗಾಗಿ ನೋಡಿಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ನೀವು ಹಾಕ್ಕೊಂಡ್ರೆ ಸೂಪರಾಗಿರ್ತಕ್ಕಂಥ ದೋಸೆ ಬರ್ತದೆ. ಒಂದು ಸ್ವಲ್ಪ ಈ ರೀತಿ ಅಂದರೆ ಎಡ್ಜು ನಮಗೆ ಬೇಯೋದಿಲ್ಲ, ಅಂದರೆ ದೊಡ್ಡದಾಗಿ ಹಾಕಿರೋದ್ರಿಂದ ಸ್ವಲ್ಪ ಆಚೆ ಈಚೆ ನೀವು ತವಾನ ಸರ್ಸಾಡ್ಕೊಂಡು ಬೇಯಿಸ್ಕೊಳ್ಳಿ. ಈಗ ಒಂದು ಸ್ವಲ್ಪ ಹಿಟ್ಟೆಲ್ಲ ಮೇಲ್ಗಡೆ ಹಾಕಿರ್ತಕ್ಕಂಥ ಹಿಟ್ಟೆಲ್ಲ ಆರಾದಮೇಲೆ ಅಥವಾ ಡ್ರೈ ಆದಮೇಲೆ ಈ ರೀತಿ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬೇಡ ಅಂತ ಹೇಳೋರು ಬಿಡ್ಬೋದು, ಯಾಕಂದರೆ ಇದನ್ನು ನಾವು ಆರೋಗ್ಯಕರವಾದ ಹೆಸರುಬೇಳೆ ದೋಸೆ ಅಂತ ಕರಿತೀವಿ. ಸ್ವಲ್ಪ ಎಣ್ಣೆ ಅಂಶ ಕಡಿಮೆ ಆದರೂ ಪರವಾಗಿಲ್ಲ, ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಈ ರೀತಿ ಸ್ವಲ್ಪ ಎಡ್ಜಸ್ನ ನೀವು ಅಥವಾ ಅಳ್ಳಾಡಿಸಿ ಅಳ್ಳಾಡಿಸೋದ್ರಿಂದ ಅಥವಾ ಶೇಕ್ ಮಾಡೋದ್ರಿಂದ ಎಡ್ಜೆಲ್ಲ ಬೆಂದ್ಕೊಳ್ಳುತ್ತೆ. ನೋಡ್ತಿದ್ದೀರಲ್ಲ, ತನ್ನಿಂದ ತಾನೇ ಬಿಟ್ಕೊಳ್ಳುತ್ತೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಗರಿ ಗರಿ ಬೇಕು ಅಂದರೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ದೋಸೆ ಮಾಡ್ಕೊಳ್ಬೋದು. ನೋಡಿ, ನಾವು ರಾತ್ರಿ ಇಡೀ ದಿನ ನೆನೆಸಿ ರಾತ್ರಿ ಎಲ್ಲ ರುಬ್ಬಿಟ್ಟು ಹುದುಗು ಬರೆಸ್ಬೇಕು ಅಂತೇನಿಲ್ಲ, ಬೇಕು ಅಂದಾಗ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ಮಾಡ್ಕೊಳ್ಬೋದು. ಸಕ್ಕರೆ ಹಾಕಿರೋದ್ರಿಂದ ಕಲರ್ ಕೂಡ ನೀವು ನೋಡ್ತಿದ್ದೀರಿ ಯಾವ ರೀತಿ ಬಂದದ ಅಂತಂದರೆ, ಸಕ್ಕರೆ ಹಾಕ್ತಿದ್ರೆ ಸ್ವಲ್ಪ ಬೆಳ್ಳಗೆ ಬರುತ್ತೆ, ಅಂದರೆ ಕೆಂಪಗೆ ಬರೋದಿಲ್ಲ. ಪ್ರತಿ ದೋಸೆನೂ ನಾನು ನಿಮಗೆ ತೋರಿಸ್ತಿದ್ದೀನಿ ಯಾವ ರೀತಿ ತನ್ನಿಂದ ತಾನೇ ಎದ್ದು ಬರುತ್ತೆ, ಎಲ್ಲೂ ಅಂಟೋದಿಲ್ಲ. ನೋಡಿ, ಈ ರೀತಿ ಮಾಡಿಕೊಂಡು ನೀವು ಬೇಕು ಅಂತಂದಾಗ ಹೋಟೆಲ್ ಶೈಲಿ ಒಳಗಿರ್ತಕ್ಕಂಥ ಗರಿ ಗರಿಯಾದ ದೋಸೆನ ತಿನ್ಬೋದು. ಭಾಳ ಇಂಗ್ರೀಡಿಯೆಂಟ್ಸ್ ಏನು ಬಳಸಿರೋದಿಲ್ಲ ಇಲ್ಲಿ. ನಾವು ಬರೀ 1 ಕಪ್ಪು ಹೆಸರುಬೇಳೆ ಹಾಗೆ 1 ಕಪ್ ಅಕ್ಕಿ ಅಷ್ಟೇ ಬಳಸಿರ್ತೀವಿ. ಇವಾಗ ನಾನು ಮಾಡಿರ್ತಕ್ಕಂಥ ಒಂದು ಆಲೂಗಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿ ಜೊತೆ ಸೂಪರ್ ಆಗಿರ್ತಕ್ಕಂಥ, ನೋಡಿದರೆ ಗೊತ್ತಾಗ್ತದೆ ಹೋಟೆಲ್ ಶೈಲಿ ಒಳಗೆ ಇರೋಂಥ ಒಂದು ದೋಸೆ ರೆಡಿಯಾಗಿರ್ತದೆ. ಹಾಗೆ ಆ ಕ್ರಿಸ್ಪಿನೆಸ್ಸು ಲಘು ಅಂತೂ ಹಾಳಾಗೋದಿಲ್ಲ. ನಿಮಗೆ ಬೇಕು ಅಂತಂದರೆ ಇದನ್ನು ಸ್ಮೂತಾಗಿ ಕೂಡ ಬೇಯಿಸ್ಕೊಳ್ಬೋದು, ಹೀಗೆ ಬೇಯಿಸ್ಕೋಬೇಕು ಅಂತ ಏನಿಲ್ಲ. ನಿಮಗೆ ದೋಸೆ ಸ್ಮೂತಾಗಿ ಬೇಕು ಅಂತಂದರೆ ಬೇಗ ತಕ್ಕೊಳ್ಬೋದು, ಅಂದರೆ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಭಾಳ ತನಕ ಬೇಯಿಸೋ ಅವಶ್ಯಕತೆ ಇಲ್ಲ. ಗರಿ ಗರಿ ಬೇಕು ಅಂತಂದರೆ ಈ ರೀತಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಬೋದು. I hope ಇವತ್ತು ನಾನು ಮಾಡಿರೋ ಹೆಸರುಬೇಳೆ ಒಂದು ರೆಸಿಪಿ, ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.